ಮಕ್ಕಳಿಗೆಂದು ಎಲ್ಐಸಿ ಹೊಸ insurance policy ಜಾರಿಗೆ ತಂದಿದೆ. ಹದಿಮೂರು ವರ್ಷದ ಒಳಗಿನ ಮಕ್ಕಳ ಹೆಸರಿನಲ್ಲಿ ಈ ಸ್ಕೀಮ್ ಪಡೆಯಬಹುದು. ಹಾಗಾದ್ರೆ ಯೋಜನೆಯ ಆಶಯ ಏನು, ನಿಮಗೆ ಪ್ರೀಮಿಯಂ ಹಣ ಎಷ್ಟು ಸಿಗುತ್ತೆ, ಡೀಟೇಲ್ಸ್ ಇಲ್ಲಿದೆ ನೋಡಿ.
ಮಕ್ಕಳಿಗೆಂದು ಎಲ್ಐಸಿ ಹೊಸ ಇನ್ಶೂರೆನ್ಸ್ ಪಾಲಿಸಿಯನ್ನ ರೂಪಿಸಿದೆ. lic amritbaal plan ಅನ್ನು ಫೆಬ್ರವರಿ ಹದಿನಾರು ಶುಕ್ರವಾರದಂದು ಅನಾವರಣಗೊಳಿಸಲಾಗಿದೆ. ಮಗುವಿನ ಓದು ಮತ್ತಿತರ ಅಗತ್ಯತೆಗಳನ್ನು ಪೂರೈಸಲು ಗಮನದಲ್ಲಿರಿಸಿಕೊಂಡು ಎಲ್ಐಸಿ ರೂಪಿಸಿರುವ ಉಳಿತಾಯ ಮತ್ತು ಜೀವ ವಿಮಾ ಪಾಲಿಸಿ ಇದಾಗಿದೆ. ಸಿಂಗಲ್ ಪ್ರೀಮಿಯಂ ಸೌಲಭ್ಯವೂ ಇದೆ. ಹಾಗೆಯೇ ವಿವಿಧ ಅವಧಿಯವರೆಗೆ ಪ್ರೀಮಿಯಂ ಕಟ್ಟುವ ಅವಕಾಶವೂ ಇಲ್ಲಿದೆ. ಕನಿಷ್ಠ ಭರವಸೆ ಮೊತ್ತ ಅಥವಾ ಸಮ್ ಅಶ್ಯೂರ್ಡ್ ಎರಡು ಲಕ್ಷ ರೂಪಾಯಿ ಆಗಿದೆ. ಜೊತೆಗೆ ಗ್ಯಾರಂಟಿ ಸೇರ್ಪಡೆಗಳು ಸಿಗುತ್ತವೆ. ಅಮೃತಬಾಲ್ ಪ್ಲಾನ್ ಪಡೆಯಲು ಅರ್ಹತೆ ಏನು? ಎಲ್ಐಸಿ ಅಮೃತಬಾಲ್ ಇನ್ಶೂರೆನ್ಸ್ ಸ್ಕೀಮ್ ಅನ್ನು ಮಗುವಿನ ಹೆಸರಿನಲ್ಲಿ ಪಡೆಯಬಹುದು. ಮಗುವಿನ ವಯಸ್ಸು ಒಂದು ತಿಂಗಳಾದರೂ ಆಗಿರಬೇಕು. ಗರಿಷ್ಠ ವಯಸ್ಸು ಹದಿಮೂರು ವರ್ಷ ಎಂದು ನಿಗದಿ ಮಾಡಲಾಗಿದೆ. ಸಿಂಗಲ್ ಪ್ರೀಮಿಯಂ ಮತ್ತು ಲಿಮಿಟೆಡ್ ಪ್ರೀಮಿಯಂ ಪಾವತಿ ಆಯ್ಕೆಗಳಿವೆ. ಹಾಗೆಯೇ ಕಿರು ಅವಧಿ ಮತ್ತು ದೀರ್ಘ ಅವಧಿ ಪ್ರೀಮಿಯಂ ಕಟ್ಟುವ ಆಯ್ಕೆಗಳೂ ಇಲ್ಲಿವೆ. ಐದು ವರ್ಷದಿಂದ ಇಪ್ಪತ್ತೈದು ವರ್ಷದವರೆಗೆ ಪಾಲಿಸಿ ಪ್ರೀಮಿಯಂ ಅವಧಿ ಇದೆ. ಶಾರ್ಟ್ ಪ್ರೀಮಿಯಂ ಪೇಮೆಂಟ್ನಲ್ಲಿ ಐದು, ಆರು ಮತ್ತು ಏಳು ವರ್ಷದ ಆಯ್ಕೆಗಳಿವೆ. ಲಾಂಗ್ ಪ್ರೀಮಿಯಂ ಪೇಮೆಂಟ್ನಲ್ಲಿ ಇಪ್ಪತ್ತೈದು ವರ್ಷದವರೆಗೆ ಆಯ್ಕೆ ಇದೆ. ಇಲ್ಲಿ ಬೇಸಿಕ್ ಸಮ್ ಅಶ್ಯೂರ್ಡ್ ಮೊತ್ತವು ಕನಿಷ್ಠ ಎರಡು ಲಕ್ಷ ರೂಪಾಯಿ ಆಗಿರುತ್ತದೆ. ಅದಕ್ಕಿಂತ ಹೆಚ್ಚಿನ ಮೊತ್ತಕ್ಕೆ ಪಾಲಿಸಿ ಮಾಡಿಸಬಹುದು, ಅದಕ್ಕೆ ಮಿತಿಯಿಲ್ಲ. ಇನ್ನು ಪಾಲಿಸಿ ಆರಂಭವಾದ ಬಳಿಕ ಪ್ರತಿ ವರ್ಷಾಂತ್ಯದಲ್ಲೂ ನಿಮ್ಮ ಬೇಸಿಕ್ ಸಮ್ ಅಶ್ಯೂರ್ಡ್ ಮೊತ್ತಕ್ಕೆ ಸಾವಿರಕ್ಕೆ ಎಂಬತ್ತು ರೂಪಾಯಿನಂತೆ ಗ್ಯಾರಂಟಿ ಸೇರ್ಪಡೆ ಹಣವನ್ನ ಸೇರಿಸಲಾಗುತ್ತದೆ. ಪಾಲಿಸಿ ಅವಧಿಯವರೆಗೂ ಐದು ವರ್ಷ ಸೇರ್ಪಡೆಯಾಗಿರುತ್ತದೆ. ನಿಮ್ಮ ಪಾಲಿಸಿಯಲ್ಲಿ ಬೇಸಿಕ್ ಸಮ್ ಅಶ್ಯೂರ್ಡ್ ಮೊತ್ತ ಎರಡು ಲಕ್ಷ ರೂಪಾಯಿ ಆಗಿದ್ದರೆ ನಿಮಗೆ ಪ್ರತಿ ವರ್ಷ ಹದಿನಾರು ಸಾವಿರ ರೂಪಾಯಿ ಗ್ಯಾರಂಟಿಡ್ ಅಡಿಷನ್ ಆಗಿ ಸೇರ್ಪಡೆಯಾಗುತ್ತದೆ. ಪಾಲಿಸಿ ಮೆಚ್ಯೂರಿಟಿ ಆದಾಗ ಮೂಲ ಭರವಸೆ ಮೊತ್ತದ ಜೊತೆಗೆ ಗ್ಯಾರಂಟಿ ಸೇರ್ಪಡೆ ಮೊತ್ತವೂ ಸೇರಿಸಿ ಬರುತ್ತದೆ. ಮೆಚ್ಯೂರಿಟಿ ಆದ ಬಳಿಕ ಕಂತುಗಳಲ್ಲಿಯೂ ಹಣವನ್ನ ಪಡೆಯಬಹುದು. ಈ ಪಾಲಿಸಿಯಲ್ಲಿ ಡೆತ್ ಬೆನಿಫಿಟ್ ಕೂಡ ಇದೆ. Bureau report, Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು.
ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.